ಪುತ್ತೂರು ಒಡೆಯನ ಜಾತ್ರೋತ್ಸವ 2025ನೇ ಇಸ್ವಿಯ ಜಾತ್ರೋತ್ಸವವು ಕೋಟ್ಯಾಂತರ ಭಕ್ತರ ಹೃದಯವನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿ ಗೆದ್ದುಕೊಂಡಿದೆ ಅಂತ ಹೇಳುವುದಕ್ಕೆ ಮೊನ್ನೆ ವೀರಮಂಗಲದಿಂದ ಬರುವ ಭಕ್ತಾದಿಗಳ ಸಂಖ್ಯೆಯನ್ನೇ ನೋಡಿ ನಾವು ಗ್ರಹಿಸಿಕೊಳ್ಬೇಕು. ಅಷ್ಟು ಈ ಸಲ ಎಷ್ಟೋ ಭಕ್ತರುಗಳು, ಸಾವಿರ ಲಕ್ಷ ಕಟ್ಟಲೆ ಕೋಟಿಗಟ್ಟಲೆ ಭಕ್ತರು ನಮ್ಮ ಪುತ್ತೂರು ಒಡೆಯನ ಜಾತ್ರೆ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಸಾಧಾರಣ ಅನ್ನದಾನ ವ್ಯವಸ್ಥೆ. ಅನ್ನದಾನ ವ್ಯವಸ್ಥೆಯಲ್ಲಿ ಕೂಡ 2 ಲಕ್ಷಕ್ಕಿಂತಲೂ ಹೆಚ್ಚು ಅನ್ನ ಪ್ರಸಾದವನ್ನು ಸ್ವೀಕರಿಸುವಂಥ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಸಾಗಿಕೊಂಡಿದೆ. ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ, ಉಳ್ಳಾಲ್ತಿ ಅಮ್ಮನವರ ಆಶೀರ್ವಾದದಿಂದ, ರಕ್ತೇಶ್ವರಿ ಅಮ್ಮನವರ ಪ್ರೇರಣೆಯಿಂದ, ಅಶೋಕ್ ಕುಮಾರ್ ಅವರ ಮಾರ್ಗದರ್ಶಕರಿಂದ, ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಒಂದು ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತ ರೂಪದಲ್ಲಿ ಮಹಾಲಿಂಗೇಶ್ವರ ದೇವರ ಜಾತ್ರೆ ಉತ್ಸವವು ಬಹಳ ವಿಜೃಂಭಣೆಯಿಂದ, ಸಡಗರದಿಂದ, ಸಂಭ್ರಮದಿಂದ ಸಾಗಿದೆ. ನಾನು ಎಲ್ಲ ಭಕ್ತಾದಿಗಳಲ್ಲಿ ಈ ಜಾತ್ರೆ ಉತ್ಸವದ ಬಗ್ಗೆ ಬೇಡಿಕೊಳ್ಳುವುದಿಷ್ಟೇ. ನಾವು ನಮ್ಮ ವ್ಯವಸ್ಥಾಪನಾ ಸಮಿತಿ ಬಂದು 4 ತಿಂಗಳಾಯಿತು. ಈ 4 ತಿಂಗಳಲ್ಲಿ ನಮಗೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಇನ್ನು ಮುಂದೆ ನಾವು ಈ ಮಹಾಲಿಂಗೇಶ್ವರ ದೇವರ ಜಾತ್ರೆ ಉತ್ಸವ ಅಂದರೆ ಹೀಗೆ, ಮಹಾಲಿಂಗೇಶ್ವರ ದೇವರ ಬಿಡಿಮದ್ದು ಹೀಗೆ, ಮಹಾಲಿಂಗೇಶ್ವರ ದೇವರ ಅನ್ನಪ್ರಸಾದ ಹೀಗೆ, ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಉತ್ಸವವು ಸಡಗರದಿಂದ ಸಂಭ್ರಮದಿಂದ ನಡಿಬೇಕು. ವ್ಯವಸ್ಥಾಪನಾ ಸಮಿತಿ ಯಾವ ಪಕ್ಷದವರೇ ಬರಲಿ, ಯಾವ ಜಾತಿಯವನೇ ಬರಲಿ, ಆದರೆ ಮಹಾಲಿಂಗೇಶ್ವರ ದೇವರ ಜಾತ್ರೆ ಯಾವುದೇ ಕುಂದುಕೊರತೆ ಆಗಬಾರ್ದು. ಇನ್ನ ನೆಕ್ಸ್ಟ್ ಜಾತ್ರೆ ಉತ್ಸವ ಇದರಿಂದಲೂ ವಿಜೃಂಭಣೆಯಿಂದ ಆಗಬೇಕು. ಅಂತ ವ್ಯವಸ್ಥೆಯನ್ನು ವ್ಯವಸ್ಥಾಪನಾ ಸಮಿತಿ ಯಾರು ಬಂದರೂ ಮಾಡಬೇಕು. ಅದಕ್ಕೆ ಯಾವುದೇ ಲೋಪದೋಷ ಕಡಿಮೆ ಆಗಬಾರ್ದು. ಇದು ಭಕ್ತರಲ್ಲಿರುವ ಒಂದು ಕರಸೇವಕರಲ್ಲಿ ಇರುವ ಒಂದು ಜವಾಬ್ದಾರಿ. ನೀವೆಲ್ಲರೂ ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಆದ ಕಾರಣ ಈ ಕಾರ್ಯಕ್ರಮವು ಇವತ್ತು ಯಶಸ್ವಿಯಾಗಿದೆ. ಅನ್ನಪ್ರಸಾದ ಕೂಡ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ನೋಡಿ, ಯಾವುದೋ ಒಂದು ಶಕ್ತಿ ನಮಗೆ ಇವತ್ತು ಪ್ರೇರಣೆ ನೀಡ್ತದೆ. ನಾವು ತಾಂಬೂಲ ಪ್ರಶ್ನೆ ಇಟ್ಟು ರಕ್ತೇಶ್ವರಿ ದೈವವನ್ನು ಮೂಲ ಸ್ಥಾನಕ್ಕೆ ಕರೆಯಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಅದರಿಂದ ನಂತರ ಇಲ್ಲಿನ ಚಿತ್ರಣವೇ ಬದಲಾಗಿದೆ ನೋಡಿ. ಈಗ ನನಗೆ ಅಲ್ಲಿ ಅನ್ನಪ್ರಸಾದಕ್ಕೆ ಭೋಜನ ಶಾಲೆ ಮಾಡಬೇಕು, ಇದು ಭೋಜನ ಶಾಲೆ ಅಲ್ಲಿ ಮಾಡಿ ಬೇಕಂತ ಯಾರು ಹೇಳಿದ್ದು? ಯಾವುದೋ ಒಂದು ಶಕ್ತಿ ಪ್ರೇರಣೆ ಕೊಟ್ಟಿದೆ. ಪಲ್ಲ ಪೂಜೆ ಫಸ್ಟ್ ದಿವಸ ಆಯಿತು, ಈ ಮತ್ತೆ ಯಾವಾಗಲೂ ಪಲ್ಲ ಪೂಜೆ ಆಗ್ಬೇಕಂತ ಹೇಳಿದ್ರು. ಯಾರು ಹೇಳಿದ್ದಲ್ಲ. ಮೊನ್ನೆ ಮಳೆ ಬಂತು, ಸ್ವಲ್ಪ ಹೆದರಿಕೆ ಆಯ್ತು, ಹೋಗು ಪ್ರಾರ್ಥನೆ ಮಾಡು ಅಂತ ಹೇಳಿದಾಗೆ ಆಯ್ತು. ಹಾಗೆ ತಂತ್ರಿ ವರ್ಗದವರನ್ನು ಕೆದಿಲೆಯರನ್ನೆಲ್ಲ ಕಳಿಸಿ ಗುಂಡದೊಳಗೆ ಪ್ರಾರ್ಥನೆ ಮಾಡಿದರು. ಇವತ್ತಿಗವರೆಗೂ ಯಾವುದೇ ತೊಂದರೆ ಆಗಲಿಲ್ಲ ಮಳೆದು, ಅಷ್ಟು ಅಚ್ಚುಕಟ್ಟಾಗಿ. ಇದೆಲ್ಲ ಒಂದು ಶಕ್ತಿಯ ಪ್ರೇರಣೆ. ಮತ್ತೆ ಕರಸೇವಕರ ಕೆಲಸಗಳು ಮರೆಯುವಂತಿಲ್ಲ. ಅವರು ಕರಸೇವಕರಂದ್ರೆ ಈ ಮಹಾಲಿಂಗೇಶ್ವರ ನಮ್ಮ ದೇವಸ್ಥಾನದ ಆಸ್ತಿ. ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ರೂಪದಲ್ಲಿ ಅಧ್ಯಕ್ಷರಲ್ಲಿ ಹಾಗೆ ಆಗಿದೆ, ಇಲ್ಲಿ ಹಾಗೆ ಆಗಿದೆ, ಇಲ್ಲಿ ಹೀಗೆ ಮಾಡಬೇಕು, ಎಲ್ಲ ವಿಷಯದಲ್ಲಿ ಸ್ಪಂದಿಸಿದ್ದಾರೆ. 100 ಜನ ಬಳಸಲಿಕ್ಕೆ ಬೇಕಾದರೆ 500 ಜನ. ನಾನು ಯಾರಿಗೂ ಬ್ಯಾಜೇ ಕೊಡ್ಲಿಲ್ಲ. ಈ ಜಾತ್ರೆಯಲ್ಲಿ ನಿಮಗೆ ವಿಶಿಷ್ಟವೇನಂತ ಹೇಳಿದ್ರೆ, ಇದು ನೋಡಿ, ಎಷ್ಟೋ ಕಾರ್ಯಕ್ರಮಗಳು ಈಗ ಆಗ್ತದೆ. ಆಮಂತ್ರಣ ಬಿಡುಗಡೆ ಮಾಡಿ ಪೇಟೆಯಲ್ಲಿ ಆಮಂತ್ರಣ ಅಂತೇಳಿ ಮಾಡ್ತೇವೆ, ನಾವು ಮಾಡ್ಲಿಲ್ಲ. ಹೊರೆ ಕಾಣಿಕೆ ಮೆರವಣಿಗೆ ಅಂತೇಳಿ ಮಾಡ್ಲಿಲ್ಲ. ಒಂದನೇ ಉದ್ದೇಶ ಏನಂತ ಹೇಳಿದ್ರೆ, ಬೇಡ, ಪಬ್ಲಿಕ್ಕಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಮನಸ್ಸು ಹೇಳ್ತಿತ್ತು. ನಾವು ರೋಡ್ ಬ್ಲಾಕ್ ಮಾಡುದು ಇದೆಲ್ಲ ಪಬ್ಲಿಕ್ಕಿಗೆ ತೊಂದರೆ. ಹೊರೆ ಕಾಣಿಕೆ ಈಗ ಬರ್ಲಿಲ್ವಾ? ಎಷ್ಟೋ ಟನ್ನು ಟನ್ನು, ಒಂದು 4 ಟನ್ನು ಒಬ್ಬರೇ ತಂದಾಕಿದ್ದಾರೆ ಮೈಸೂರಿನವರು, ಮತ್ತೊಬ್ಬರು ಮಡಿಕೇರಿಯವರು. ವಿವಿಧ ತಿಂಡಿಗಳು, ಈಗ ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ ಪಾಯಸ, ಬೀಟ್ರೂಟ್ ಹಲ್ವಾ, ಹೀಗೆಲ್ಲ ಕೆಲವು ತಿಂಡಿ ಐಟಮ್ಗಳನ್ನು ನಮ್ಮ ಅಡಿಗೆ ಗಣೇಶಣ್ಣ ಮತ್ತೆ ಇದು ಹರೀಶಣ್ಣ ಇವರು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಮಾಡಿದ್ದೇವೆ. ಮೊದಲೇ ನಾವು ದುರ್ಗಾ ಪೂಜೆ ಮಾಡಿದ್ದೇವೆ ಆ ಜಾಗದಲ್ಲಿ, ಶುದ್ಧೀಕರಣ ಎಲ್ಲ ಮಾಡಿ. ಆ ಜಾಗೆಗೆ ಒಳ್ಳೆ ಮಹತ್ವ ಇದೆ. ನಮಗೆ ಮಹಾಲಿಂಗೇಶ್ವರ ದೇವರ ಪ್ರೇರಣೆ ಇದೆ. ಇದು ಕರಸೇವಕರ ದಂಡೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಈ ನಾವು ಈ ಜಾತ್ರೆಯ ಬಗ್ಗೆ ನಾನು ಹೇಳುದಿಲ್ಲ, ಭಕ್ತರಲ್ಲಿ ನೀವು ಕೇಳಿ. ಸಿಡಿಮದ್ದಾಗ್ಲಿ, ಸಿಡಿಮದ್ದು ಕೂಡ ಹಾಗೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಸಿಡಿಮದ್ದು ಕೂಡ ಆಗಿದೆ. ಮಹಾಲಿಂಗೇಶ್ವರ ದೇವರ ಸಿಡಿಮದ್ದು ಅಂತ ಈ ಹಿಂದೆ ಹೆಸರಿತ್ತು. ಈ ಸಲ ಅದೇ ಹೆಸರು. ಮತ್ತೆ ಪುತ್ತೂರು ಬೆಡಿ ಅಂದ್ರೆ ಅದು ಭಯಂಕರ ವಿಶೇಷ, ರಾಜ್ಯದಲ್ಲೇ ಹೆಸರುವಾಸಿಯಾಗಿದೆ ಪುತ್ತೂರು ಬೆಡಿನ ತೂಯರ ಪೋಡು ಅಂತೇಳಿ. ಅದು ಕೆಲವು ವರ್ಷದಿಂದ ಬೆಡಿಯ ಮದ್ದಿನ ವಿಷಯವೇ ಇಲ್ಲ. ಇದು ಟೆಂಡರ್ ಕರೆಯುವುದು, 2 ಲಕ್ಷ 3 ಲಕ್ಷ ಉಡಿಸುವುದು, ಟೆಂಡರಿಗೆ 8 ಲಕ್ಷ ಹಾಕುವುದು, ಇದೆಲ್ಲ ನಮ್ಮ ಸಮಿತಿ ಇದರ ಬಗ್ಗೆ ಎಲ್ಲ ಹೆಚ್ಚಿನ ಮುತುವರ್ಜಿ ವಹಿಸಿಕೊಂಡು ಬೆಡಿಮದ್ದನ್ನು ನಾವು ಸಕ್ಸಸ್ ಮಾಡಿದ್ದೇವೆ. ಜನ ಮರೆಯಲಾಗದಂತ ಕೆಲಸ ಬೆಡಿಮದ್ದಿನಲ್ಲಿ ಕೂಡ ಆಗಿದೆ. ಅನ್ನಪ್ರಸಾದ ಕೂಡ ಹೇಗೆ ಜನ ಸೇರಿದ್ದಾರೆ, ಯಾವ ರೀತಿ ಆಗಿದೆ ಎಲ್ಲ ನಿಮಗೆ ಗೊತ್ತುಂಟು, ಅದು ಕೂಡ ಆಗಿದೆ. ಮತ್ತೆ ಒಳಗಿನ ನೋಡಿ, ನಾವು ಮೊನ್ನೆ ಮಳೆ ಬರುವಾಗ ನಾನು ಅರ್ಚಕರನ್ನು ಮತ್ತೆ ತಂತ್ರಿ ವರ್ಗದವರನ್ನೆಲ್ಲ ಕರೆದು ಒಳ ಗುಂಡದ ಒಳಗೋಗಿ ಪ್ರಾರ್ಥನೆ ಮಾಡಿದೆವು. ಪ್ರಾರ್ಥನೆ ಮಾಡಿದ ನಂತರ ಒಂದು ಹನಿ ಮಳೆ ಬರಲಿಲ್ಲ. ಎಲ್ಲ ಕಾರ್ಯಕ್ರಮ ಆದ ನಂತರ ನಿನ್ನೆ ಮಳೆ ಬಂತು, ಅದು ಒಳ್ಳೆ ಇಡೀ ತಂಪು ಇದ್ದು ಧೂಳೆಲ್ಲ ಹಾರದಾಗೆ ಬಹಳ ಉಪಯೋಗ. ಅಷ್ಟು ಇಲ್ಲಿ ದೇವರ ಪ್ರೇರಣೆ ನಮಗುಂಟು. ಅಂದ್ರೆ ನಾವು ಕೆಲಸ ಮಾಡುದು ದೇವರಿಗೆ ಗೊತ್ತುಂಟು. ಕೆಲವು ಜನ ಟೀಕೆ ಮಾಡಿದ್ರು, ಆದ್ರೆ ನಾನು ಅದನ್ನು ನನಗೆ ಯಾವುದ್ರ ಬಗ್ಗೆ ನಾನು ಆ ಟೀಕೆ ಬಗ್ಗೆ ವಾಟ್ಸಪ್ ಅಲ್ಲಿ ನನ್ನ ಫ್ರೆಂಡ್ಸ್ ಗಳೆಲ್ಲ ತೋರಿಸಿದ್ರು. ನಾನು ಈ ಹೊತ್ತಿವರೆಗೆ ಆ ಟೀಕೆಗೆ ಉತ್ತರ ಕೊಡ್ಲಿಲ್ಲ, ಕಂಪ್ಲೇಂಟ್ ಕೊಡ್ಲಿಲ್ಲ, ಏನೂ ಮಾಡ್ಲಿಲ್ಲ. ನಾನು ಅಭಿವೃದ್ಧಿ ಮಾಡಿಕೊಂಡೇ ಹೋಗಿದ್ದೇನೆ. ಯಾಕೆಂತ ಹೇಳಿದ್ರೆ ಟೀಕೆ ಮಾಡುವವರು ಬೆರಳೆಣಿಕೆಯವರು, ನಮಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದು ಲಕ್ಷ ಲಕ್ಷ ಜನ. ಆದ್ರ ಕಾರಣ ನಾವು ಅದಕ್ಕೆಲ್ಲ ಬೆಲೆ ಕೊಡುದಿಲ್ಲ. ನಮ್ಮ ಅಭಿವೃದ್ಧಿ ಕೆಲಸ ಹಾಗೆಯೇ ಆಗ್ತದೆ. ಇನ್ನು ಮುಂದಿನ ದಿವಸದಲ್ಲಿ ಕೂಡ ಹಲವಾರು ಅಭಿವೃದ್ಧಿ ಕೆಲಸಗಳು ಈ ದೇವಸ್ಥಾನದಲ್ಲಿ ಆಗ್ಲಿಕ್ಕುಂಟು. ಭಕ್ತರುಗಳೆಲ್ಲರೂ ಅದಕ್ಕೆ ಕೈ ಜೋಡಿಸ್ತಾರೆ ಅಂತ ಹೇಳುವ ನಂಬಿಕೆ ಕೂಡ ನನಗೆ ಉಂಟು. ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಹೀಗೆ, ಬೆಡಿಮದ್ದು ಹೀಗೆ, ಅನ್ನ ಪ್ರಸಾದ ಹೀಗೆ ಅಂತ ಹೇಳುವುದನ್ನು ನಮ್ಮ ಸಮಿತಿಯು ರಾಜ್ಯಕ್ಕೆ ತೋರಿಸಿಕೊಟ್ಟಿದೆ. ಅದನ್ನು ಈ ಮುಂದೆ ಇನ್ನೂ ಕೂಡ ಉಳಿಸುವಂತಹ ಕೆಲಸವನ್ನು ಭಕ್ತಾದಿಗಳು ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಸ್ತೇನೆ. ಅದಲ್ಲದೆ ನೋಡಿ, ವಾಹನ ಪಾರ್ಕಿಂಗ್, ನಾವೊಂದು ವಾಹನ ಪಾರ್ಕಿಂಗ್ ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟೆ, ಪ್ರತಿ ಮನೆಯವರು ನನಗೆ ಸಹಕರಿಸಬೇಕು, ವಾಹನ ನಿಲ್ಲಿಸಲಿಕ್ಕೆ ಕೊಡ್ಬೇಕಂತೇಳಿ. ಎಷ್ಟೋ ಜನ ಫೋನ್ ಮಾಡಿ ಹೇಳಿದ್ರು, ಈಶ್ವರಣ್ಣ ನಮ್ಮಲ್ಲಿ 8 ವಾಹನ ನಿಂತಿದೆ, ನಮ್ಮಲ್ಲಿ 4 ವಾಹನ ನಿಂತಿದೆ. ಪ್ರತಿಯೊಬ್ಬರು ಮನೆಯವರು ಕೂಡ ಬಾಗಿಲು ತೆಗೆದು ವಾಹನ ನಿಲ್ಲಿಸಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದರಿಂದ ವಾಹನದಲ್ಲಿ ನಿಲ್ಲುವಲ್ಲಿ ಏನೂ ಗೊಂದಲ ಆಗದೆ ಒಳ್ಳೆ ವ್ಯವಸ್ಥಿತ ರೂಪದಲ್ಲಿ ಆಗಿದೆ. ಇದೆಲ್ಲ ಒಂದು ಹೊಸತನ, ಅನ್ನಛತ್ರ ಹೊಸತನ, ಪಲ್ಲ ಪೂಜೆ ಹೊಸತನ, ಬೆಡಿಮದ್ದು ಮೊದ್ಲಿತ್ತು 7-8 ವರ್ಷ ಹಿಂದೆ, ಈಗ ಅದಿಲ್ಲ, ಮತ್ತೆ ಅದು ಮರುಕಳಿಸಿದೆ. ಇದೆಲ್ಲ ಮಹಾಲಿಂಗೇಶ್ವರ ದೇವರ ಒಂದು ಪ್ರೇರಣೆಯಿಂದಾಗಿದೆ. ರಕ್ತೇಶ್ವರಿ ಅಮ್ಮನವರನ್ನು ಒಳಗೆ ತಂದ ನಂತರ ಈ ದೇವಸ್ಥಾನದ ಚಿತ್ರಣವನ್ನೇ ಬದಲಾಗಿದೆ. ಅದಲ್ಲದೆ ಎಲ್ಲರೂ ಕೂಡ ಇದರಲ್ಲಿ ಪಕ್ಷಾತೀತವಾಗಿ ನಮಗೆ ಸಹಕರಿಸಿದ್ದಾರೆ. ಮತ್ತೆ ನೋಡಿ, ಕೆಲವು ನಾವು ಎಲ್ಲಿ ಕಳೆದ ಸಲ ನಾವು ಜಾತ್ರೆ ಉತ್ಸವದಲ್ಲಿ ಅಶೋಕ್ ಕುಮಾರ್ ಅವರು ನಮಗೆ ಜವಾಬ್ದಾರಿ ಕೊಟ್ಟಿದ್ರು. ಎಲ್ಲಿ ಏನು ಲೋಪದೋಷ ಎಲ್ಲ ನಾನು ಕಂಡುಹಿಡಿದಿದ್ದೇನೆ. ಯಾಕಂತ ಹೇಳಿದ್ರೆ ಅವಾಗ ನನಗೆ ಅಧಿಕಾರ ಇರ್ಲಿಲ್ಲ, ಆದರೂ ಸಣ್ಣ ಪುಟ್ಟ ವಿಷಯವನ್ನು ಚರ್ಚಿಸಿದ್ದೇನೆ. ಈಗ ಚೆಂಡೆಯವರನ್ನು, ವಾದ್ಯದವರನ್ನು ಅವರನ್ನೆಲ್ಲ ಕರೆಸಿ ಮೀಟಿಂಗ್ ಕರೆಸಿದ್ದೇನೆ. ಬೇಗ ಬೇಗ ಮಾಡಬೇಕು, ನಿಮಗೆ 10 ನಿಮಿಷ ಕೊಡ್ತೇನೆ ಅಂತೇಳಿ ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ, ಅರ್ಚಕರು ಕೂಡ ಸ್ಪಂದಿಸಿದ್ದಾರೆ. ಆದ ಕಾರಣ ಎಲ್ಲ ಕೂಡ ಟೈಮಿಗೆ ಟೈಮ್ ವ್ಯವಸ್ಥಿತ ರೂಪದಾಗಿ ಈ ವರ್ಷದ ಜಾತ್ರೋತ್ಸವ ನಡೆದಿದೆ. ಎಲ್ಲರ ಸಹಕರಿಸಿದಿಂದ ಜನಸಂಖ್ಯೆ ಜಾಸ್ತಿ, ಸೇವೆಗಳು ಜಾಸ್ತಿ, ಕಾಣಿಕೆಗಳು ಜಾಸ್ತಿ, ಎಲ್ಲ ಕೂಡ ಯಾವುದೇ ಒಂದು ಅಹಿತಕರ ಘಟನೆ ಆಗದಾಗೆ ನಮ್ಮ ಕಾರ್ಯಕರ್ತರು ವಹಿಸಿ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಬರುವ ಸಲ ಕೂಡ ಕೆಲವು ತಿದ್ದುಪಡಿ ಉಂಟು. ತಿದ್ದುಪಡಿ ಅಂದ್ರೆ ಹೇಗೆ ನೋಡಿ, ಇಲ್ಲಿ ನಮ್ಮ ಗ್ರೌಂಡ್ ಅಲ್ಲಿ ವ್ಯಾಪಾರಸ್ಥರ ಮಳೆ ಬರುವಾಗ ತೊಂದರೆ ಆಗುದು, ಸರಿಯಾದ ಡ್ರೈನೇಜ್ ವ್ಯವಸ್ಥೆ ಇಲ್ಲ. ಅಲ್ಲಿ ವರ್ಷಕ್ಕೂ ಗದ್ದೆ ಮಾಡುದು. ನಿಜವಾಗಿ ಜಾತ್ರೆ ಗದ್ದೆಯಲ್ಲಿ ಗದ್ದೆ ಮಾಡಬಾರ್ದು. ಯಾಕೆಂತ ಹೇಳಿದ್ರೆ ನೋಡಿ, ಅಲ್ಲಿ ಮೊನ್ನೆ ಪ್ರಾಬ್ಲಮ್ ಆಯ್ತು. ದೇವಸ್ಥಾನ ವತಿಯಿಂದ 3 ಲೋಡು ಹರಳು ತಂದು ಹಾಕಿದೆವು. ಇನ್ನು ಪುನಃ ಅದನ್ನು ಅಗೆಯುವುದು, ಅಲ್ಲಿ ಗದ್ದೆ ಮಾಡುದು, ಗದ್ದೆ ಬರ್ಕತ್ವ ಆಗುದಿಲ್ಲ. ಅಲ್ಲಿ ವ್ಯಾಪಾರ ಮಾಡ್ಲಿಕ್ಕೂ 4 ಮಳೆ ಬಂದ್ರೆ ಕಷ್ಟ ಆಗುದು. ಇದನ್ನೆಲ್ಲ ನಾವು ನಿರ್ಣಯ ತೆಕ್ಕೊಂಡು ಮುಂದಿನ ದಿನಗಳಲ್ಲಿ ಬೇಸಾಯ ಮಾಡೋದನ್ನು ನಿಷೇಧಿಸ್ತೇವೆ. ಬೇಸಾಯ ಮಾಡ್ಲಿಕ್ಕಂತೇಳಿ, ಗದ್ದೆ ಮಾಡ್ಲಿಕ್ಕಂತೇಳಿ ಜಾಗೆ ಉಂಟು, ಅಲ್ಲಿ ಗದ್ದೆ ಮಾಡಬೇಕು. ಜಾತ್ರೆ ಗದ್ದೆಯಲ್ಲಿ ಗದ್ದೆ ಮಾಡಿದ್ರೆ ಅದು ವ್ಯಾಪಾರಿಗಳಿಗೆ 100ಕ್ಕೆ 100 ತೊಂದರೆ ಆಗ್ತದೆ, ನಷ್ಟ ಆಗ್ತದೆ. ಒಂದು ದಿವಸ 2 ದಿವಸ ಮಳೆ ಬಂದ್ರೆ ಅಲ್ಲಿ ನೀರೆಲ್ಲ ನಿಲ್ಲದಾಗೆ ಡ್ರೈನೇಜ್ ವ್ಯವಸ್ಥೆ ಮೊದಲಾಗಬೇಕು. ಮತ್ತೆ ಕ್ಲೀನಿಂಗು, ಟಾಯ್ಲೆಟ್, ಬಾತ್ರೂಮು ಎಲ್ಲ ವ್ಯಾಪಾರದವರ ಹತ್ರ ನಾವು ಕೇಳಿದ್ದೇವೆ. ಎಲ್ಲರಿಗೂ ಬಹಳ ಸಂತೋಷ ಆಗಿದೆ. ಒಳ್ಳೆ ವ್ಯಾಪಾರ ಕೂಡ, ವ್ಯಾಪಾರಸ್ಥರಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅದಲ್ಲದೆ ನೋಡಿ, ತಂತ್ರಿ ವರ್ಗದವರಿಗೆ ಅಲ್ಲಿ ಬಾಳೆಗೊನೆ ಎಲ್ಲ ಹಣ್ಣಾಗ್ಲಿಕ್ಕೆ ಇಡುವಲ್ಲಿ ಮಲಗಲಿಕ್ಕೆ ಜಾಗ ಇರುವುದು ದೇವರ ಹೊರುವವರಿಗೆಲ್ಲ. ಅವರಿಗೆ ಕೂಡ ಇದು ಹೇಗೆ ಮಾಡುದಪ್ಪ ಅಂತೇಳಿ ನಾನು ಬ್ಯುಸಿಯಲ್ಲಿದ್ದೆ. ಅಂದ್ರೆ ಅದಕ್ಕೆ 70-80 ಸಾವಿರ AC ಗೀಸಿ ಎಲ್ಲ ಖರ್ಚು ಮಾಡುದು ಹೇಗೆ? ಆದ ಕಾರಣ ಬೇರೊಬ್ಬರ ಹತ್ರ, ನಮ್ಮ ಸುಬ್ರಹ್ಮಣ್ಯ ನಟ್ಟೋಜರ ಹತ್ರ ಅಲ್ಲಿ ಆ ಪಕ್ಕದ ಮನೆ ಕೇಳಿದೆ, ಅವರಿಗೆ ಅಲ್ಲಿ ವ್ಯವಸ್ಥೆ ಮಾಡಿದೆ. ಅವರಿಗೆ ಕೂಡ ಬಹಳ ಸಂತೋಷ ಆಗಿದೆ, ಬಹಳ ಖುಷಿ ಪಟ್ಟಿದ್ದಾರೆ ಅವರು. ಅಲ್ಲಿ ಅವರಿಗೆ ಫ್ಯಾನ್ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ, ಡೀಸೆಂಟ್ ಏರಿಯಾ, ಇಂಥ ವ್ಯವಸ್ಥೆಗಳನ್ನೆಲ್ಲ ನಾವು ಮಾಡಿದ್ದೇವೆ. ಎಲ್ಲಿ ಕಳೆದ ಸಲ ಲೋಪದೋಷವಾಗಿದೆ ಅದನ್ನೆಲ್ಲ ತಿದ್ದುಪಡಿ ಮಾಡಿ ಈ ಜಾತ್ರೆಯಲ್ಲಿ ಸರಿಯಾದ ವ್ಯವಸ್ಥೆಯನ್ನು ನಮ್ಮ ಸಮಿತಿ ಮಾಡಿದ್ದಾರೆ. ಅದಕ್ಕೆ ಭಕ್ತವೃಂದದವರು ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ 2.5 ವರ್ಷ ನಮಗೆ ಹೇಗೂ ನಮ್ಮ ವ್ಯವಸ್ಥಾಪನಾ ಸಮಿತಿಗೆ ಉಂಟು. ವಸತಿಯ ವ್ಯವಸ್ಥೆ, ಡ್ರೈನೇಜ್ ವ್ಯವಸ್ಥೆ, ಗೋಶಾಲೆ ವ್ಯವಸ್ಥೆ, ಹಲವಾರು ಕೆಲಸ ಕಾರ್ಯಗಳು ನಮ್ಮ ದೇವಸ್ಥಾನದಲ್ಲಿ ಇನ್ನು ನಡೀಲಿಕ್ಕುಂಟು. ಅದಕ್ಕೆಲ್ಲರೂ ಭಕ್ತಾದಿಗಳು ಈ ಸಹಕರಿಸಿ, ಪಕ್ಷಾತೀತವಾಗಿ ಸಹಕರಿಸಬೇಕು. ನಮ್ದು ಏನಿದ್ರು ಯಾವ ಪಕ್ಷದ ಯಾವ ಜಾತಿಯವನೇ ಬರಲಿ, ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿಯೇ ನಮ್ಮ ಗುರಿ. ಅಲ್ಲಿ ರಾಜಕೀಯ ಇಷ್ಟ ತನಕ ಮಾಡಲಿಲ್ಲ, ಮಾಡುದು ಇಲ್ಲ. ನಮ್ದು ದೇವಸ್ಥಾನದ ಅಭಿವೃದ್ಧಿಯೇ ನಮ್ಮ ಗುರಿ. ಯಾರೇ ಬರಲಿ ಅವರು ಮಹಾಲಿಂಗೇಶ್ವರ ದೇವರ ಭಕ್ತರು. ಇಷ್ಟು ವ್ಯವಸ್ಥಿತ ಮಾಡಿದ್ದೇವೆ. ನಿಮಗೆ ಜನಸಂಖ್ಯೆ ಎಲ್ಲ ರೀತಿಯಲ್ಲಿ ಎಲ್ಲರೂ ಕೂಡ ನಮ್ಮ ಈ ಜಾತ್ರೆಯನ್ನು ಹೊಗಳಿಸಿದ್ದಾರೆ. ಇದು ನಮ್ಮ ವ್ಯವಸ್ಥಾಪನಾ ಸಮಿತಿ, ಈಶ್ವರ ಭಟ್ರ ಅಧ್ಯಕ್ಷರು ಅಂತೇಳಿ ಅದಲ್ಲ, ಇದೆಲ್ಲರ ಸಹಕಾರದಿಂದ ಅದು. ನಾವೆಲ್ಲರೂ ಮಹಾಲಿಂಗೇಶ್ವರ ದೇವರ ಚಾಕರಿಗೆ ಇರುವವರು. ಅವನ ಜಾತ್ರೆಯನ್ನು ಜವಾಬ್ದಾರಿಯಲ್ಲಿ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಇನ್ನೊಬ್ರು ನಾಳೆ ಅಧ್ಯಕ್ಷರು ಬಂದ್ರು ನಾನು ಕೂಡ ಚಾಕ್ರಿಯವನಾಗಿ ಕೆಲಸ ಮಾಡ್ತೇನೆ. ಅವ ಅಧ್ಯಕ್ಷ, ಯುವ ವ್ಯವಸ್ಥಾಪನಾ ಸಮಿತಿ, ಆ ಪಕ್ಷದ ಈ ಪಕ್ಷದ ಎಂತ ಇಲ್ಲ, ಪಕ್ಷಾತೀತವಾಗಿ ಎಲ್ಲರೂ ಮಾಡಿದ ಕಾರಣ ಇದು ಈ ಕಾರ್ಯಕ್ರಮ ಇವತ್ತು ಇತಿಹಾಸ ಪ್ರಸಿದ್ಧ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ವಿಜೃಂಭಣೆಯಿಂದ ನಡೆದಿದೆ. ನನಗೆ ಮೊದಲೇ ನಮ್ಮ ವ್ಯವಸ್ಥಾಪನಾ ಸಮಿತಿ ಬಂದ ನಂತರ ನಾನು ಇವತ್ತಿಗವರೆಗೆ ಇಲ್ಲಿ ಹಲವಾರು ಕಾರ್ಯ ನನಗೆ ಮೈ ಜುಮ್ ಅಂತ ಹೇಳುವ ಕಾರ್ಯಕ್ರಮ ಆದದ್ದುಂಟು. ಎಷ್ಟೋ ವಿಷಯದಲ್ಲಿ ನಾನು ಗ್ರಹಿಸಿದ ಕೆಲಸ ಗ್ರಹಿಸಿದಾಗೆ ಆಗಿದೆ. ನೋಡಿ, ನಮ್ಮ ಸಮಿತಿಯ ಮೇಲೆ ಹೈಕೋರ್ಟಲ್ಲಿ ಕೇಸ್ ಉಂಟು, ಕೆಳಗಿನ ಕೋರ್ಟಲ್ಲಿ ಕೇಸ್ ಉಂಟು. ಯಾವ ಕೇಸುಗಳಿರಲಿ, ಯಾವ ಒತ್ತಡವಿರಲಿ, ಇಲ್ಲಿ ಫೈನಾನ್ಸ್ ಇಲ್ಲಿಲ್ಲ, ಯಾವುದೇ ತೊಂದರೆ ಆಗಲಿಲ್ಲ. ಅಷ್ಟು ಲಾಯ್ಕು ಆ ದೇವರ ಒಂದು ಪ್ರೇರಣೆಯಿಂದ ಆಗಿದೆ. ಮೊನ್ನೆ ನೋಡಿ, ನಾವು ಇದು ಪಲ್ಲ ಪೂಜೆ ಯಾವಾಗಲೂ ಮಾಡ್ಬೇಕಂತೇಳಿ ಮನಸ್ಸಾಯ್ತು, ಯಾವಾಗಲೂ ಆಯ್ತು. ಲಾಸ್ಟಿಗೆ ಇದು ರಥೋತ್ಸವದ ದಿನ ಒಂದು ಪಲ್ಲ ಪೂಜೆ ಆಯ್ತು. ಆ ಇದು ಹರಿಭಟ್ರು ಹೇಳಿದ್ರು, ಇಷ್ಟು ದೊಡ್ಡ ಪಲ್ಲ ಪೂಜೆ ಈ ಟೈಪ್ ಅಲ್ಲಿ ನಾನು ಇಷ್ಟ ತನಕ ಮಾಡ್ಲಿಲ್ಲ, ಪುತ್ತೂರಲ್ಲೇ ಆಗ್ಲಿಲ್ಲ ಅಂತ ಹೇಳುವ ಅದನ್ನು ಅಡಿಗೆಯವರು ಹೇಳಿದ್ರು. ಆ ಕಾರ್ಯಕ್ರಮ ಆಗ್ತಿದ್ದಾಗೆ ಗೋವಿಂದ ಹರಿ ಭಕ್ತಾದಿಗಳು ಗೋವಿಂದ ಹರಿ ಗೋವಿಂದ ಅಂತೇಳಿ ಹೇಳಿದ್ರು. ಮಹಾಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ ಅಂತ ಹೇಳುವಾಗ ಪಲ್ಲ ಸ್ವಲ್ಪ ಶೇಕ್ ಆಯ್ತು. ಶೇಕ್ ಆಗುವಾಗ ಮಹಾಲಿಂಗೇಶ್ವರ ದೇವರ ಚಿತ್ರ ಬಿಡಿಸಿದ್ದು ಸ್ವಲ್ಪ ಒಳಗೋಯ್ತು. ಅವಾಗ ಎರಡು ಸಲ ಹೂ ಬಿತ್ತು. ಆವಾಗ ಅದು ನನಗೂ ಒಂದು ಅದ್ಭುತ ಅಂತ ಆಗಿದೆ. ಮತ್ತೆ ನೋಡಿ, ಅಲ್ಲಿ ಪ್ರಾರ್ಥನೆ ಮಾಡಿದ್ದು, ಅದರ ನಂತರ ಮಳೆಯೇ ಇಲ್ಲ, ರಪ್ಪ ರಿಸಲ್ಟ್ ಬರ್ತದೆ ಅಲ್ಲಿ. ಯಾರು ತಪ್ಪು ಮಾಡಿದ್ರು ಅದಕ್ಕೆ ಹೀಗೆ ಉತ್ತರ ಕೊಡು ಅಂತ ಹೇಳಿ ಒಂದು ನಮ್ಮನ್ನು ಬೆನ್ನು ತಟ್ಟಿ ಒಬ್ರು ಪ್ರೋತ್ಸಾಹಿಸ್ತಾರೆ. ಹೀಗೆ ಹಾಗೆ ನಮಗೆ ಆಗ್ತದೆ. ಮತ್ತೆ ಯಾವುದಕ್ಕೂ ನಾವು ಹೆದರುವ ಪ್ರಶ್ನೆಯೇ ಇಲ್ಲ. ನಾವು ಮಾಡಿದ್ದು ಸರಿ ಅಂತೇಳಿ ನಮಗೆ ಆಗ್ಬೇಕು. ಇದು ದೇವರಿಗೆ ಇದು ಈಶ್ವರ ಭಟ್ರು ಮಾಡುದು ಸರಿ ಅಂತ ಕಾಣಬೇಕು. ಅಂತ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಈಗ ನೋಡಿ, ಬೆಡಿಮದ್ದು ನಾನು ಎಷ್ಟೋ ಜನರ ಹತ್ರ ಹೇಳಿದ್ದೇನೆ, ನಾವು ದೇವಸ್ಥಾನ ಪೈಸೆ ಮುಟ್ಟುವುದಲ್ಲ, ನಾವು ಭಕ್ತಾದಿಗಳಿಂದ ಕಲೆಕ್ಷನ್ ಮಾಡಿ ಇದು ಮಾಡುದು ಅಂತ ಹೇಳಿ. ಒಬ್ಬರೇ ಒಬ್ಬರಿಗೆ ಇದು ನಾನು ರಸೀದಿ ಕೊಡ್ಲಿಲ್ಲ, ಅದನ್ನು ಕೇಳಲೂ ಇಲ್ಲ. ಆ ನಂಬಿಕೆಗೆ ದ್ರೋಹ ನಾನು ಯಾವತ್ತೂ ಮಾಡುವುದಿಲ್ಲ. ಆ ನಂಬಿಕೆಯನ್ನು ಭಕ್ತರಲ್ಲಿ ಇವತ್ತು ಉಳಿಸಿಕೊಂಡಿದ್ದೇನೆ. ಮತ್ತೆ ನೋಡಿ, ದೇವರು ಸ್ಥಾನಕ್ಕೆ ಹೋಗುವಾಗ ನನ್ನ ಹತ್ರ ಕೆಲವು ಇದು ನಮ್ಮ ಜಗನ್ನಿವಾಸರಾವ್ PG ಇಷ್ಟ ಯಾವ ಅಧ್ಯಕ್ಷರು ಕೂಡ ಇದು ಬರುವುದಿಲ್ಲ, ಬರ್ತಾರೆ ಹೋಗ್ತಾರೆ, ವೆಹಿಕಲ್ ಅಲ್ಲಿ ಹೋಗ್ತಾರೆ, ನೀವು ಕರಸೇವಕರೊಟ್ಟಿಗೆ ಬರ್ಬೇಕು, ಅದು ನಮ್ಮ ಆಸೆ ಅಂತೇಳಿ. ಭಕ್ತರ ಎಂತ ಆಸೆ ಇದ್ರೂ ನಾನು ಪೂರೈಸ್ತೇನೆ, ನೀವೇ ನಮ್ಮ ಆಸ್ತಿ ದೇವಸ್ಥಾನದ, ನಾನು ಬರ್ತೇನೆ ಅಂತೇಳಿ ನನಗೆ ಕೂಡದಿದ್ರು ನಾನು ಹೋಗಿದ್ದೇನೆ.
ಅಷ್ಟು ಭಂಗ ಆಗಿದೆ ನನಗೆ. ಆದ್ರೂ ಕರಸೇವಕರಿಗೆ ಬೇಕಾಗಿ ಹೋಗಿ ಅವರೊಂದಿಗೆ ನಲಿದಾಡಿ ಕುಣಿದಾಡಿ ಅಷ್ಟು ಚಂದವಾಗಿ ಆ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಪ್ರತಿ ದಿವಸ ಕೂಡ ಪೇಟೆ ಸವಾರಿ ಹೋಗಿ ಲಾಸ್ಟಿಗೆ ಊಟ ಮಾಡಿ, ಅವರೊಟ್ಟಿಗೆ ಗಂಜಿ ಚಟ್ನಿ ಊಟ ಮಾಡಿ, ಅವರೊಟ್ಟಿಗೆ ಕಾಣಿಕೆಯನ್ನು ಇದು ಮಾಡುದು ಅಂತೇಳಿ ಇವತ್ತು ಕೂಡ ಕರಸೇವಕರಲ್ಲಿ ಕಾಣಿಕೆಯನ್ನು ಲೆಕ್ಕ ಮಾಡುವಾಗ ಹೇಳಿದ್ರು, ಈ ರೀತಿ ಜಂಡ ನಿದ್ರೆ ಬರ್ಪುಣ ಅಂತ ಹೇಳಿದ್ರು. ಅಂದ್ರೆ ನಾವು ಅಷ್ಟು ಜೋಕ್ಸ್ ಮಾಡಿಕೊಂಡು ಏನು ಮಾಡಿಕೊಂಡು ಇದು ಮಾಡಿಕೊಂಡು ಎಲ್ಲ ಅವರ ಹತ್ರ ಕೆಲಸ ಕಾರ್ಯವನ್ನು ಮಾಡಿಸುತ್ತಿದ್ದೆ. ಹಾಗೊಂದು ಅಷ್ಟು ಕೆಲಸ ಕಾರ್ಯ ಆಗಿದೆ. ಮತ್ತೆ ನನಗೆ ಅಶೋಕ್ ಕುಮಾರ್ ನಂತರ ದೇವಸ್ಥಾನದ ಬಗ್ಗೆ ಸಮಗ್ರ ಮಾಹಿತಿ ಕೊಟ್ಟವರು PG ಜಗನ್ನಿವಾಸ್ರವರು, ಒಳ್ಳೆ ಅನುಭವದವರು. ಪಕ್ಷಾತೀತವಾಗಿ ಅವರು ನನಗೆ ಬೆಂಬಲ, ಒಳ್ಳೆ ದೇವಸ್ಥಾನದ ಬಗ್ಗೆ ನನಗೆ ಅನುಭವವನ್ನು ಕೊಟ್ಟಿದ್ದಾರೆ. ಅವರನ್ನು ಕೂಡ ನಾನು ಮರೆಯುವಂತಿಲ್ಲ. ಎಲ್ಲ ಕರಸೇವಕರನ್ನು, ಭಕ್ತಾದಿಗಳನ್ನು ಸಹಾಯವನ್ನು ಇನ್ನೂ ಈ ದೇವಸ್ಥಾನದ ಅಭಿವೃದ್ಧಿಗೆ ಸಹಾಯವನ್ನು ಕೇಳ್ತೇನೆ. ನನ್ನದು ಏನಿದ್ರು ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿಯೇ ನನ್ನ ಗುರಿ. ಅವಮೃತ ಸ್ಥಾನಕ್ಕೆ ನಮಗೆ ಅಲ್ಲಿ ಒಂದು 20 ದಿವಸದ ಮೊದಲೇ ಅಲ್ಲಿನ ಕರಸೇವಕರ ನನಗೆ ಫೋನ್ ಇತ್ತು, ಅಧ್ಯಕ್ಷರು ಇಲ್ಲೆಲ್ಲ ಬಿದ್ದಿದೆ, ಒಂದು ಇದನ್ನು ಬಂದು ನೋಡ್ಬೇಕಂತೇಳಿ. ನಾನು ನಾಳೆ ಬರ್ತೇನೆ ಮತ್ತೆ ಬರ್ತೇನೆ ಹೇಳಿ ಒಂದು 5-6 ದಿವಸ ಲೇಟ್ ಆಗಿ ಹೋದೆ. ನಾನು ನಮ್ಮ ವಿನಯ ಸುವರ್ಣರೆಲ್ಲ ಹೋಗಿ ಅಲ್ಲಿ ಜಾಗವನ್ನೆಲ್ಲ ಪರಿಶೀಲಿಸಿದೆ. ಪರಿಶೀಲಿಸಿ ಅಲ್ಲಿಗೆ ಯಾವ ವ್ಯವಸ್ಥೆ ಆಗ್ಬೇಕು, ಹೆಂಗಸರಿಗೆ ಬಟ್ಟೆ ಬದಲಿಸ್ಲಿಕ್ಕೆ ಟಾಯ್ಲೆಟ್ ವ್ಯವಸ್ಥೆ ಇದೆಲ್ಲ ಆಗ್ಬೇಕಂತ ಹೇಳಿದ್ರು. ಒಮ್ಮೆ ಟೆಂಪರರಿ ಆಗಿ ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟು ನವೀನ್ ಭಂಡಾರಿಯವರ ಹತ್ರ ಅದರ ರಿಪೇರಿಯನ್ನೆಲ್ಲ ಮಾಡ್ಲಿಕ್ಕೆ ಹೇಳಿ ಅವರು ಮಾಡಿಕೊಡ್ತೇನೆ ಅಂತ ಹೇಳಿದ್ರು. ಹಾಗೆ ಅಲ್ಲೊಂದು ವ್ಯವಸ್ಥಿತ ತಕ್ಕ ಮಟ್ಟಿಗೆ ಒಂದು ವ್ಯವಸ್ಥೆ ಮಾಡಿದ್ದೇವೆ. ನಂತರ ದೇವರ ಜಲಕಕ್ಕೆ ಹೋಗುವಾಗ ಹೈಯೆಸ್ಟ್ ಜನ ಆಗಿದ್ದಾರೆ ಈ ಸಲ. ಎಷ್ಟು ಜನ ನಮ್ಮ ಹತ್ರ ಅಲ್ಲಿ ಬಂದಿದ್ದಾರೆ ಅಂತೇಳಿ ನಿಮಗೆಲ್ಲರಿಗೂ ಗೊತ್ತುಂಟು. ವಿಡಿಯೋ ಗಿಡಿಯೋ ನೋಡಿ ಎಲ್ಲರೂ ನನ್ನ ಹತ್ರ ಹೇಳುದು, ಅಣ್ಣ ನಾನು ಕುಂಭಮೇಳಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ ನನಗೆ, ಅಣ್ಣರ ಇಂದು ಕುಂಭಮೇಳದ ಲೆಕ್ಕ ಆತುಂಡು ಅಂತ ಹೇಳುವ ಮಾತನ್ನು ಎಷ್ಟೋ ಭಕ್ತಾದಿಗಳು ನನ್ನ ಹತ್ರ ಹೇಳಿದ್ದಾರೆ. ಯಾರು ಕೂಡ ಯಾವುದೇ ಒಂದು ತೊಂದರೆ ಬಾರದೆ ಮಾರರು ಮೆರವಣಿಗೆ ಬರುವಾಗ ಅಷ್ಟು ಸಾವಿರ ಸಾವಿರ ಜನ ಇದ್ರು. ಬರುವಾಗ ಕೂಡ ಬಹಳ ಅಚ್ಚುಕಟ್ಟಾಗಿ ಹೋಗುವಾಗ ಬರುವಾಗ ಅಲ್ಲಿ ಪಾನೀಯಗಳ ವ್ಯವಸ್ಥೆ ಅದೆಲ್ಲ ಇತ್ತು. ಎಲ್ಲರ ಮನೆಯವರು ಬಾರಿ ಖುಷಿ ಖುಷಿಯಲ್ಲಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಬಹಳ ಒಂದು ವ್ಯವಸ್ಥಿತ ರೂಪದಲ್ಲಿ ಆ ದೇವರ ಸ್ನಾನ ಮಾಡಿ ಬಂದು ಬರುವ ದೃಶ್ಯ ನೋಡುವಾಗ ಈಗಲೂ ಅದೊಂದು ಜೀವನದಲ್ಲಿ ಮರೀಲಿಕ್ಕಿಲ್ಲ. ಅಷ್ಟು ಭಕ್ತಾದಿಗಳು ಎಲ್ಲೂ ಯಾರು ಕೂಡ ಚಪ್ಪಲೆಲ್ಲ ಹಾಕದೆ, ಎಲ್ಲಾರು ಕೈ ಕಾಲು ಬೇನಿದ್ರು ಯಾರಾದ್ರೂ ಬೆರಳೆಣಿಕೆಯವರು ಹಾಕಿರ್ಬೇಕಷ್ಟೇ. ಅಲ್ಲಿ ನನಗೆ ಒಂದು ಭಕ್ತಿ ಕಂಡಿದೆ ಜನರಲ್ಲಿ, ಜನರ ಕಾರ್ಯಕರ್ತರ ಮುಖದಲ್ಲಿ ಅಷ್ಟು ಭಕ್ತಿ ಕಂಡಿದ್ದೇನೆ ನಾನು. ಆ ಭಕ್ತಿ ಅಂತ ಹೇಳಿದ್ರೆ ಅದು ನೋಡಿ, ಆ ಕಾಲೆಲ್ಲ ಬೇನಾಗಿ ಒಂದು 10 ದಿವಸದಿಂದ ಪೇಟೆ ಸವಾರಿಯಲ್ಲಿ ನಡೆದುಕೊಂಡವರು ಬಂದಿದ್ದಾರೆ. ಅದಕ್ಕೆ ಕೂಡ ಅಂತ ಟೈಮಲ್ಲಿ ನಾನು ಕೂಡ ಅವರೊಟ್ಟಿಗೆ ಸೇರಿದ್ದು ಅವರಿಗೆ ಬಹಳ ಸಂತೋಷ ಆಗಿದೆ. ಬಹಳ ಇಷ್ಟು ದೊಡ್ಡದು ಕಾರ್ಯಕ್ರಮ ಅಂತ ನಾನು ಗ್ರಹಿಸಲಿಲ್ಲ, ಅಷ್ಟು ಜನಸಂಖ್ಯೆ ಸೇರ್ತಾರೆ ಅಂತ ನಾನು ಕೇಳಲಿಲ್ಲ, ಆದ್ರೆ ದಾಖಲೆ ಆಗಿದೆ ಅದು. ಆದ ಕಾರಣ ನೆಕ್ಸ್ಟ್ ಅಲ್ಲಿ ಇನ್ನೂ ಕೂಡ ವ್ಯವಸ್ಥೆಗಳಾಗಬೇಕು. ಭಕ್ತಾದಿಗಳಿಗೆ ಸರಿಯಾದ ವ್ಯವಸ್ಥೆಯನ್ನು ಅಲ್ಲಿ ನಮ್ಮ ಸಮಿತಿಯ ವತಿಯಿಂದ ನಾನು ಮಾಡ್ತೇನೆ. ಅದನ್ನು ಶಾಸಕರ ಗಮನಕ್ಕೆ ತಂದು ಅಲ್ಲಿ ಟಾಯ್ಲೆಟ್ನ ವ್ಯವಸ್ಥೆಯನ್ನೆಲ್ಲ ಮುಂದಿನ ದಿವಸದಲ್ಲಿ ಅಚ್ಚುಕಟ್ಟಾಗಿ ಮಾಡ್ತೇನೆ. ಮೊನ್ನೆ ನಾವು ಇಲ್ಲಿ ಬಲ್ನಾಡಿಗೆ ಹೋಗುವಾಗ ಉಲ್ಲಾಲ್ತಿಯ ಮಾಣಿ ದರ್ಶನ ಪಾರ್ ಅವರು ಒಂದು ಮಾತು ಹೇಳಿದ್ರು ಶ್ರೀಯುತ ಅಶೋಕ್ ಕುಮಾರ್ ಅವರ ಹತ್ರ, ನೀವು ಮಾಡಿದ ಕೆಲಸ ಅಭೂತಪೂರ್ವ ಕೆಲಸ, ಯಾರೂ ಮಾಡದ ಕೆಲಸವನ್ನು ನೀವು ಮಾಡಿದ್ದೀರಿ ಅಂತ ಹೇಳುವ ಮಾತನ್ನು ಸುಮಾರು ಹೇಳಿದ್ರು ಅವರು. ನಂತರ ನಾನು ಈಚೆ ಬಂದೆ. ನಿಜವಾಗಿ ಅವರಂತ ಒಂದು ಅವರು ಬಾಯಿ ಬಿಟ್ಟು ಹೇಳಿದ್ರು, ನಾವು ಇದು ಬಿಜೆಪಿಯವರೇ, ಆದ್ರೆ ಪಕ್ಷಾತೀತವಾಗಿ ನಿಮ್ಮ ಕೆಲಸ ಕಾರ್ಯಕ್ಕೆ ನಾನು ಬೆಂಬಲ ಇದ್ದೇನೆ ಅಂತ ಹೇಳುವ ಮಾತನ್ನು ಹೇಳಿದ್ರು. ನಿಜವಾಗಿ ಅವರು ಹೇಳಿದ ಮಾತು 100ಕ್ಕೆ 100. ನಾನು ಹೇಳಿದ್ರೆ ಈಶ್ವರ ಭಟ್ರು ಆರ ಅಭಿಮಾನಿಲು ಅಂಚ ಪಂಡೇರ್ ಅಂತೇಳಿ ಗ್ರಹಿಸ್ತಾರೆ. ನಿಜವಾಗಿ ಅಶೋಕ್ ಕುಮಾರ್ ಅವರೊಂದು ಗ್ರೇಟ್ ಅಂತೇಳಿ ನಾನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ಅವರಿಗೆ ಈ ಹಿಂದೆ ನಾನು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗ್ಬೇಕಂತೇಳಿ ಹೇಳುವ ಮಾತನ್ನು ಅವರು ನನ್ನ ಗಮನಕ್ಕೆ ತಂದಿದ್ರು. ಈರೇ ಐನ ಅಧ್ಯಕ್ಷ ಅವರು ತೂಲಿ ಯಾವಾಗ ಕಳೆದ ವರ್ಷನ ಜಾತ್ರೆಯಿಂದ ಮೊದಲೇ ಅವರು ಹೇಳಿದ್ದಾರೆ, ಇದು ಹೀಗೀಗೆ ಕೆಲಸ ಹೀಗೀಗೆ ಕೆಲಸ ಅಂತ ಹೇಳಿ ಮೊದಲೇ ಅವರು ನಮಗೆ ಎಚ್ಚರಿಕೆ ಕೊಡ್ತಾರೆ. ಇವತ್ತು ನಮ್ಮ ಸಮಿತಿ ಇಷ್ಟು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ಲು, ಅವರು ಬೆಂಗಳೂರಲ್ಲಿ ಇರಲಿ, ಮಂಗಳೂರಲ್ಲಿ ಇರಲಿ, ಬಾಂಬೆಯಲ್ಲಿ ಇರಲಿ, ಎಲ್ಲಿಯೇ ಇರಲಿ, ದೇವಸ್ಥಾನದ ಬಗ್ಗೆ ಕೇಳಿಯೇ ಕೇಳ್ತಾರೆ. ಇದು ಅಲ್ಲಿ ಹೇಗೆ ಹೀಗೆ ಆಯ್ತು, ಅಲ್ಲಿ ಏನಾಯ್ತು, ಇದಾಯ್ತು, ಇವತ್ತಿನ ಪದಾರ್ಥ ಎಂತ, ಅಲ್ಲಿ ಎಷ್ಟು ಇದು ಅನ್ನದಾನ ಯಾಕೆ ಬೇಗ ನಿಲ್ಲಿಸಿದ್ದು ನೋಡಿ, ಅಲ್ಲಿ ಮೊನ್ನೆ ಬರುವಾಗ ಈ ಫ್ಯಾನ್ ಆಗ್ಬೇಕು, ಶಿವಪೂಜೆ ಮಾಡಿಸಿ, ಶಿವಪೂಜೆಯ ಬ್ಯಾನರ್ ಹಾಕ್ಸಿ, ಪ್ರತಿಯೊಂದನ್ನು ಕೂಡ ನಮ್ಮ ಗಮನಕ್ಕೆ ತರುವಂತ ಕೆಲಸವನ್ನು ಅವರು ಮಾಡ್ತಾರೆ. ಒಮ್ಮೆ ನಾವು ಆ ಕೆಲಸ ಮಾಡಿದ್ರೆ ಇದು ಪುನಃ ಐಂದಾನೆ ಮಂತಿಜರು ದಾಯ್ತ ನಿಂಕಳು ಅವರು ಜೋರು ಮಾಡ್ತಾರೆ, ಅಷ್ಟೇ ಪ್ರೀತಿಯು ಕೂಡ ಮಾಡ್ತಾರೆ. ನಿಜವಾಗಿ ನಮ್ಮ ಸಮಿತಿ ಪುಣ್ಯಾಧಿಗರು ನಾವು ಅಂತ ಬೇರೊಬ್ಬರು ನನ್ನ ಹತ್ರ ಒಂದು ಮಾತಿಗೆ ಹೇಳಿದ್ರು. ಮೊನ್ನೆ ಒಬ್ಬರು ಬಂದು ಒಬ್ಬ ಹುಡುಗರು ಹೇಳಿದ್ರು, ಇಂದೂರಲ್ಲಿ ದರ್ಶನ ಬಲಿ ಆಗುವಾಗ ಅವರು ಇದನ್ನು ನೋಡಿ ಭಾರಿ ಖುಷಿಯಾಗಿ ಅವರು ವಾಪಸ್ಸು ಫ್ಲೈಟ್ ಅಲ್ಲಿ ಟಿಕೆಟ್ ಮಾಡಿ ರಾತ್ರಿ ಆಗುವಾಗ ಇಲ್ಲಿಗೆ ಮುಟ್ಟಿದ್ದಾರೆ. ನಿಮ್ಮ ನಿಮ್ಮ ಮತ್ತು ಅಶೋಕ್ ಕುಮಾರ್ ಅವರ ಕೆಲಸ ನೋಡಿ ನನಗೆ ಬಹಳ ಖುಷಿ ಆಯ್ತು, ಹಾಗೆ ನಾನು ಬಂದದಂತೆ. ನನಗೆ ಅವರು ಏನು ತಾನು ಯಾವುದೂ ಗೊತ್ತಿಲ್ಲ. ಇವತ್ತು ಈ ಜಾತ್ರೆ ನಮಗೆ ದೇವಸ್ಥಾನದ ವಿಷಯದಲ್ಲಿ ಭಾರಿ ಅನುಭವ ಉಂಟು ಅಶೋಕ್ ಕುಮಾರ್ ಅವರಿಗೆ. ಅವರಿಗೆ ದುಡ್ಡು ಹಾಕಿಯೂ ಗೊತ್ತುಂಟು, ಕೆಲಸ ಮಾಡಿಯೂ ಗೊತ್ತುಂಟು, ಕರಸೇವೆ ಮಾಡಿಯೂ ಗೊತ್ತುಂಟು, ಅನ್ನದಾನ ಸೇವೆ ಮಾಡಿ ಗೊತ್ತುಂಟು, ಎಂಜಲು ಬಾಲೆ ತೆಗೆದು ಕೂಡ ಗೊತ್ತುಂಟು ಅವರು. ನಾನು ಕಣ್ಣಾರೆ ನೋಡಿದ್ದೇನೆ. ಅಂತ ಶಾಸಕರ ಕೈಯಲ್ಲಿ ಕೆಲಸ ಮಾಡುದಂದ್ರೆ ಅದು ನನ್ನ ಭಾಗ್ಯ. ಇನ್ನು ಕೂಡ ಈಶ್ವರ ಭಟ್ರ ಡ್ರೈನೇಜ್ ವ್ಯವಸ್ಥೆ ಅವರು, ವಸತಿ ಅವರು, ಮತ್ತೆ ಅವರದ್ದೊಂದು ಉಂಟು, ಅವರ ಹತ್ರ ಕೇಳದೆ ಒಂದು ಮಾಸ್ಟರ್ ಪ್ಲಾನ್ ಇಲ್ಲದೊಂದು ಕಂಬ ಹಾಕ್ಲಿಕ್ಕೂ ಅವರು ಬಿಡುದಿಲ್ಲ.
ಸರ್, ಮೊನ್ನೊಂದು ಈ ವಿಷಯ ಕೇಳಿದೆ, ಅವು ಅಲ್ಲ ಇಜ್ಜನ ದೆಪ್ಪು ಅಂತ ಹೇಳಿದೆ. ಯಾರಿಗೆ ದೆಪ್ಪುನೆ? ಏರ್ನ ದುಡ್ಡು ಮುಗಿಪ್ಪುನೆ? ಭಕ್ತರ್ನ ದುಡ್ಡು. ಈರಲ್ಲಿ ಕಬೆ ಬಾಡಿಯರ ಖರ್ಚು ಆತಿಜ, ವಾಪಸ್ ದೆಪ್ಪೊಡಂಡ ಖರ್ಚಿಜ್ಜ, ಮಾಸ್ಟರ್ ಪ್ಲಾನ್ ಪ್ರಕಾರ ಮನ್ಪುಲೆ ಅಂತೇಳಿ ಅವರು ಹೇಳುದು. ಯಾಕೆ ಇನ್ನೊಂದು ಸಮಿತಿ ನಾನು ಅರ್ಧದಲ್ಲಿ ಕಟ್ಟಿ ನಿಲ್ಲಿಸಿದೆ, ಇನ್ನು ನನ್ನ ಅವಧಿ ಮುಗಿಯಿತು, ಇನ್ನೊಂದು ಸಮಿತಿ ಬರ್ತದೆ, ಇನ್ನೊಂದು ಸಮಿತಿ ಅದರನ್ನೇ ಮುಂದುವರಿಸಬೇಕು, ಡೆಮಾಲಿಷ್ ಮಾಡಬಾರ್ದು, ಭಕ್ತರ ದುಡ್ಡು ಅದು. ಅವರು ನಮ್ಮ ಗಮನಕ್ಕೆ ಎಚ್ಚರಿಕೆಯಲ್ಲಿ ಇರ್ತಾರೆ, ಹೇಗೆ ನಾವು ಹೋಗ್ಬೇಕು, ಯಾರ ಹತ್ರ ಹೇಗೆ ಮಾತಾಡಬೇಕು. ಮತ್ತೆ ಶಿಸ್ತಿನ ಸಿಪಾಯಿ ಅವರು, ಅವರಿಗೆ ಶಿಸ್ತು ಮುಖ್ಯ. ಅಷ್ಟು ನಾವು ಆಡುವ ಮಾತಲ್ಲಿ, ನಾವು ನಡೆದಾಡುವ ರೀತಿಯಲ್ಲಿ ರಪ್ಪ ಅವರು ನಮಗೆ ಸಿಗ್ನಲ್ ಕೊಡ್ತಾರೆ, ನೀನು ಮಾಡಿದ್ದು ತಪ್ಪು ಅಂತ ಹೇಳಿದನ್ನು ನನ್ನ ಗಮನಕ್ಕೆ ತರ್ತಾರೆ. ಅವರು ನಮ್ಮನ್ನು ತಿದ್ದಿ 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 ಇವತ್ತು ಸಮಾಜದಲ್ಲಿ ಈಶ್ವರ ಭಟ್ರು ಅಂದ್ರೆ ಗೊತ್ತು ಹಾಗೆ ಮಾಡುವುದು ಅಶೋಕ್ ಕುಮಾರ್ ಅವರೇ. ಅವರ ಋಣವನ್ನು ನಾನು ತೀರಿಸಲಿಕ್ಕಿಲ್ಲ. ಇದು ಅಷ್ಟು ನನಗೆ ಅವರು ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ಕೂಡ ಅವರೊಟ್ಟಿಗೆ ಕೆಲಸ ಮಾಡುವುದಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅವರು ನಮ್ಮನ್ನು, ಅವರು ನಿದ್ದೆ ಮಾಡುವುದಿಲ್ಲ, ನಮ್ಮನ್ನು ನಿದ್ದೆ ಮಾಡ್ಲಿಕ್ಕೆ ಬಿಡುವುದೂ ಇಲ್ಲ. ಜಾತ್ರೆಯಲ್ಲಿ ಅವರಿಗೆ ಖುಷಿ ಕೊಟ್ಟಿದೆ, ಅದು ನನಗೆ ತೃಪ್ತಿ ಬಂದಿದೆ.